ಯಾರು ಮೆಕೆಡೋಮಿ ಹಾಕ್ಬೇಕು, ಬೆಳಿಬೇಕಂತಿದ್ರ ಈ ಮೀಡಿಯಾ ಮಿಸ್ ಮಾಡಂಗೆ ಇಲ್ಲ. ಪ್ರಾಮಾಣಿಕವಾದ ಏನು ವಿಚಾರ ಇದೆ ನಿಮ್ ಮುಂದೆ ಇಡ್ತಾ ಇದ್ದೀನಿ. ಹಲವಾರು ಗಂಟೆಗಳು ಚರ್ಚೆ ಮಾಡಿದ್ವಿ, ಅವ್ರದ್ದೆಲ್ಲ ಫೀಲ್ಡ್ ಎಲ್ಲ ತೋರಿಸಿದ್ರು. ಬೆಳೆ ಬೆಳೆಯೋದೇನು ಕಷ್ಟ ಅಲ್ಲ ಇದು. ಇದು ಸ್ವಲ್ಪ ಹಾರ್ಡಿ ಕ್ರಾಪ್ ಇದು. ಏನಂದ್ರೆ ಒಂದು ವಾತಾವರಣಕ್ಕೆ ಸೂಟಬಲ್ ಆಗಂತ ನಾವು ವೆರೈಟಿ ಸೆಲೆಕ್ಷನ್ ಮಾಡಬೇಕು. ಮೆಕಡೋಮೆ ಇದೆಯಲ್ಲ, ಕಾಫಿ ಬೇರೆ ಯಾವುದೇ ಬೆಳೆಗಿನ್ನ ತುಂಬಾ ಈಸಿ ಬೆಳೆಯೋದು. ಪೆರಿಷಬಲ್ ಕಮಾಡಿಟಿ ಅಲ್ಲ, ಸ್ಟೋರ್ ಮಾಡಬಹುದು ಅಲ್ಲ. ಪ್ರಾಣಿ ಪಕ್ಷಿ ಏನು ಅಂತ ಕಾಟ ಇಲ್ಲ ಇದಕ್ಕೆ. ಆಮೇಲೆ ಹಾಳಾಗಂತ ವಸ್ತು ಅಲ್ಲ, ಸ್ಟೋರ್ ಮಾಡ್ಬೋದು. ವರ್ಲ್ಡ್ ವೈಡ್ ಮಾರ್ಕೆಟ್ ಇದೆ, ಕೀಪಿಂಗ್ ಕ್ವಾಲಿಟಿ ಇದೆ, ಪೆರಿಷಬಲ್ ಕಮಾಡಿಟಿ ಅಲ್ಲ. ತುಂಬಾ ಒಂದು ಅದ್ಭುತವಾದ ಬೆಳೆ ಸ್ನೇಹಿತರೆ. ಇಂಟರ್ನ್ಯಾಷನಲ್ ಮಾರ್ಕೆಟ್ ಇದೆ. ಮಾರ್ಕೆಟ್ ಯಾವತ್ತೂ ಸಮಸ್ಯೆನೇ ಆಗಿಲ್ಲ ಇವ್ರಿಗೆ. ಇರಿಗೇಷನ್ ಮಾಡಿಲ್ಲ. ಒಳ್ಳೆ ಮಳೆ ಬೀಳೋ ಪ್ರದೇಶದಲ್ಲಿ ಗಿಡ ಸಾಯೋದೇ ಇಲ್ಲ. ನನ್ನ ಪ್ರಕಾರ 1 ಎಕರೆ ಹಳೆ ಅಡಿಕೆ ಬೆಳೆಯೋ ಕಡೆ 10 ಎಕರೆಯಿಂದ 15 ಎಕರೆ ಮೆಕೆಡೋಮ ಬೆಳಿಬೋದು. ಆತರ ನನಗೆ ಅನುಭವ ಬಂದ್ಬಿಡ್ತು ನೋಡಿದ ತಕ್ಷಣ ನನಗೆ. ಕೀಟದ ಬಾಧೆ ಜಾಸ್ತಿ ಇಲ್ಲ, ರೋಗದ ಬಾಧೆ ಜಾಸ್ತಿ ಇಲ್ಲ. ಅಂದ್ರೆ ಸೆಲೆಕ್ಷನ್ ಆಫ್ ವೆರೈಟಿ ಮೇಲೆ ಇರುತ್ತೆ ಅದೆಲ್ಲ. ಅದ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಒಂದು ನೀವು ಒಂದು ಗೆದ್ದಂಗೆ ಸರ್ ಲೆಕ್ಕ. ಪ್ರಯತ್ನ ಪಡಿ, ಸ್ವಲ್ಪ ಏರಿಯಾ ಸ್ಟಾರ್ಟ್ ಮಾಡಿ, ಆಮೇಲೆ ನೀವು ಜಾಸ್ತಿ ಏರಿಯಾ ಮಾಡಿ, ತಪ್ಪೇನಿಲ್ಲ. ಒಂದು ಮಿನಿಮಮ್ ಮ್ಯಾನೇಜ್ಮೆಂಟ್ ಮಾಡಿದ್ರೆ ಸಾಕಿದು. ತುಂಬಾ ಕಷ್ಟವಾದ ಬೆಳೆ, ಔಷಧಿ ಹೊಡಿಬೇಕು, ಕೀಟನಾಶಕ ಬೇಕು, ತುಂಬಾ ಮ್ಯಾನೇಜ್ಮೆಂಟ್ ಕೇಳೋದು, ಆ ತರದ್ ಯಾವ್ದು ಅಲ್ಲ ಬೆಳೆ ಇದು. ಹಾರ್ಡಿ ಕ್ರಾಪ್ ಇದು. ಮಾರ್ಕೆಟ್ ಬಗ್ಗೆ ಏನು ಯೋಚನೆ ಮಾಡಬೇಡಿ. ನಮಗಂತೂ ಯಾವತ್ತೂ ಮಾರ್ಕೆಟ್ ಪ್ರಾಬ್ಲಮ್ ಇಲ್ಲ ಅಂತಾನೆ ಹೇಳಿದ್ರು ಸಾಹೇಬ್ರು. ವಿಯೆಟ್ನಾಂ ಅಲ್ಲಿ ಮಾರ್ಚ್ ಇಂದ ಸ್ಟಾರ್ಟ್ ಆಗಿ ಸೆಪ್ಟೆಂಬರ್ ತನಕ ಬರುತ್ತೆ ಅದು. That is main season crop. April ಬಂದ್ರೆ ತುಂಬಾ ಇರೋದು ನಿಮಗೆ. ನೋಡಿ ಸರ್, ನಮಗೆ ಮೇನ್ ಪ್ರಾಫಿಟಬಲ್ ವೆಂಚರ್ ಅಂದ್ರೆ ಮೆಕಡೋಮಿಯಾ ಅಂತ ಇವತ್ತು ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದಾರೆ ಅವರು. ಆಮೇಲೆ ಇದ್ರ ಮಧ್ಯೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಇಂಟರ್ ಕ್ರಾಪ್ ಮಾಡ್ತಾರೆ, ಜಾಸ್ತಿ ಕಾಫಿ ಮಾಡ್ತಾರೆ. ಆಮೇಲೆ ಸ್ವಲ್ಪ ಸ್ಪೇಸಿಂಗ್ ಜಾಸ್ತಿ ಕೊಟ್ಬಿಟ್ಟು ಡುರಿಯನ್ ಹಾಕ್ತಾರೆ. ಕೆಲವು ಕಡೆ ಸ್ಪೇಸಿಂಗ್ ಜಾಸ್ತಿ ಕೊಟ್ಬಿಟ್ಟು ಅವಕಾಡೋ ಹಾಕ್ತಾರೆ.